ಇಪ್ಪತ್ಮೂರನೇ ಸ್ಥಾನ ನಿಮ್ದು, ಬೀದರ್ ಇಪ್ಪತ್ತೆರಡನೇ ಸ್ಥಾನ, ಚಾಮರಾಜನಗರ ಇಪ್ಪತ್ತೊಂದನೇ ಸ್ಥಾನ. ಕಡು ಇವು ಕಡೆಯ ಹತ್ತು ಸ್ಥಾನಗಳಲ್ಲಿರ್ತಕ್ಕಂಥ ಜಿಲ್ಲೆಗಳು. ಅದಕ್ಕೋಸ್ಕರ ಈ ಹೈ ಪವರ್ ಕಮಿಟಿ ಬೇಕಾಗಿದೆ. ಇನ್ನೂ ತಾರತಮ್ಯ ಇದೆಯಲ್ಲ. ವರಮಾನ ಇವತ್ತು ಎರಡು ಲಕ್ಷದ ಎರಡು ಲಕ್ಷದ ಸ್ಟೇಟ್ ಅವರೇಜ್ ಎರಡು ಲಕ್ಷದ ಅರವತ್ತಾರು ಸಾವಿರ ವ್ಯಕ್ತಿ ಆದಾಯ, ಇಂಡಿವಿಜುವಲ್ ಆದಾಯ ಸರಾಸರಿ. ಕರೆಕ್ಟ್ ರಾಯರೆಡ್ಡಿ? ಎರಡು ಲಕ್ಷದ ಅರವತ್ತಾರು ಸಾವಿರ. ಆದರೆ ಇಲ್ಲಿ ಈ ಜಿಲ್ಲೆಗಳಲ್ಲಿ, ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಐವತ್ತು ಸಾವಿರದ ಏಳು ಅಷ್ಟು ಕಡಿಮೆ ಇದೆ. Average is of course Bengaluru ನಗರ ಜಾಸ್ತಿ ಇದೆ, ಬಟ್ ಅವರೇಜು ಎರಡು ಲಕ್ಷದ ಅರವತ್ತಾರು ಸಾವಿರ. ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರದ ಏಳು ಎಷ್ಟಿದೆ. ಸೊ ಈ ತಾರತಮ್ಯ ಕಡಿಮೆ ಆಗಬೇಕು. ಹೋಗಲಾಡ್ಸಕ್ಕಾಗದೇ ಹೋದರೂ ಕೂಡ ಕಡಿಮೆ ಮಾಡಬೇಕಲ್ಲ, ಆಗ ಮಾತ್ರ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಅಂತ ಹೇಳಕ್ ಹೋಗ್ಬೇಕು. ನಾವು ಯಾವತ್ತೂ ಕೂಡ ಹಳೆ ಮೈಸೂರು ಹೊಸ ಮೈಸೂರು ಅಂತ ಭೇದ ಭಾವ ಮಾಡಕ್ ಹೋಗಲ್ಲ. ನಮ್ಮ ಸರ್ಕಾರ ಸಮಗ್ರ ಕರ್ನಾಟಕದ ಅಭಿವೃದ್ಧಿನಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ. ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು. ನಾವೆಲ್ಲ ಕನ್ನಡಿಗರಲ್ಲ. ಬೀದರ್ನಲ್ಲಿರೋರು ಕನ್ನಡಿಗರೇ, ಮೈಸೂರಿನಲ್ಲಿರೋರು ಕನ್ನಡಿಗರೇ, ಬೆಂಗ್ ಬೆಂಗಳೂರಿನಲ್ಲಿರೋರು ಕನ್ನಡಿಗರೇ, ಬಳ್ಳಾರಿನಲ್ಲಿರೋರು ಕನ್ನಡಿಗರೇ, ಸೌತ್ ಕೆನರಾದಲ್ಲಿರೋರು ಕನ್ನಡಿಗರೇ, ಉಡುಪಿನಲ್ಲಿರೋರು, ಮಂಗಳೂರಿನಲ್ಲಿರೋರು ಕನ್ನಡಿಗರೇ, ಉತ್ತರ ಕನ್ನಡದಲ್ಲಿರೋರು ಕನ್ನಡಿಗರೇ. ಎಲ್ಲ ಕನ್ನಡಿಗರ ಅಭಿವೃದ್ಧಿ ಆಗ್ಬೇಕಲ್ಲ. ಆಗ ಮಾತ್ರ ರಾಜ್ಯದ ಅಭಿವೃದ್ಧಿ ಆಯಿತು ಅಂತ ಹೇಳಲಿಕ್ಕೆ ಸಾಧ್ಯ. ಆಗ ಮಾತ್ರ ಇಡೀ ರಾಜ್ಯದ ಜಿ ಡಿ ಪಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಇದನ್ನು ಮಾಡುವಾಗ ರೀಜನ್ನು, ಜಾತಿ, ಧರ್ಮ, ಭಾಷೆ, ಕಲ್ಚರು ಇವ್ಯಾವನು ಇಟ್ಕೋಬಾರ್ದು.